ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ನಂಬಿಗಸ್ತನ ಆಶೀರ್ವಾದ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತೆಂಟು ಇಪ್ಪತ್ತನೆಯ ವಚನ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಈ ದಿನಗಳಲ್ಲಿ ಜನರು ಯಶಸ್ಸನ್ನ ತಕ್ಷಣ ಪಡೆಯಲು ನೋಡುತ್ತಾರೆ. ಬಹುಶಃ ಅನೇಕ ಜನರು ಸತ್ಯತೆ, ನಂಬಿಗಸ್ತಿಕೆ, ಶ್ರಮ ಇತ್ಯಾದಿಗಳನ್ನು ಮರೆತು ಬಿಡುತ್ತಾರೆ. ಆದರೆ ದೇವರ ನೋಟದಲ್ಲಿ ಆಶೀರ್ವಾದವು ತಾತ್ಕಾಲಿಕ ಆಯಾಸದಿಂದ ಬರುವುದಿಲ್ಲ, ಅದು ನಂಬಿಗಸ್ತಿಕೆಯಿಂದ ಬರುವಂಥದ್ದಾಗಿದೆ. ಅದಕ್ಕೆ ವಾಕ್ಯ ಹೇಳುತ್ತದೆ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಇಂದಿನ ಜಗತ್ತಿನಲ್ಲಿ ತ್ವರಿತ ಯಶಸ್ಸು ಬೇಕಾದರೆ ಮೋಸ ಮಾಡು, ಸುಳ್ಳು ಹೇಳು, ಆ ಬೇರೆಯವ್ರನ್ನ ವಂಚಿಸು, ಆಗ ನೀನು ಮೇಲಕ್ಕೆ ಬರ್ಬೋದೆಂಬುದಾಗಿ ಲೋಕ ಹೇಳ್ತದೆ. ಆದರೆ ದೇವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ನಂಬಿಗಸ್ತನಾಗಿರೋ, ನಾನು ನಿನ್ನನ್ನು ಆಶೀರ್ವಾದ ಮಾಡ್ತೇನೆ. ಹಾಗಾದರೆ ನಂಬಿಗಸ್ತನಂದರೆ ಯಾರು? ಸತ್ಯವಾಗಿ ನಡೆಯುವವನು, ದೇವರ ಮಾತಿಗೆ ವಿಧೇಯನಾಗುವವನು, ತನ್ನ ಜೀವಿತದಲ್ಲಿ ಪ್ರಾಮಾಣಿಕತೆಗೆ ಒಂದು ಮೌಲ್ಯ ನೀಡುವವನೇ ನಂಬಿಗಸ್ತನಾಗಿದ್ದಾನೆ. ಅಂಥವನು ದೇವರಿಂದ ಆಶೀರ್ವಾದವನ್ನು ಪಡೆಯುತ್ತಾನೆ. ನಂಬಿಗಸ್ತನನ್ನು ದೇವರು ತಕ್ಕ ಸಮಯದಲ್ಲಿ ಅವರನ್ನು ಎತ್ತಿ ಅವರನ್ನು ಬ್ಲೆಸ್ ಮಾಡ್ತಾರೆ. ನೋಡ್ರಿ, ಆ ನಂಬಿಗಸ್ತರ ಜೀವಿತದಲ್ಲಿ ಶಾಂತಿ ಸಮಾಧಾನ ಇರುತ್ತದೆ. ಅವರ ಪ್ರಾರ್ಥನೆಗೆ ದೇವರು ಉತ್ತರವನ್ನು ದಯಪಾಲಿಸ್ತಾರೆ. ಯೋಸೇಫನು ನಂಬಿಗಸ್ತನಾಗಿದ್ದನು. ಆತನ ದುಃಖಗಳ ಮಧ್ಯ, ಸಂಕಷ್ಟಗಳ ಮಧ್ಯ ಅವನು ನಂಬಿಗಸ್ತನಾಗಿ ಜೀವಿಸಿದಾಗ ದೇವರು ಅವನನ್ನು ಮಾನಿಸಿ ಐಗುಪ್ತ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ಮಾರ್ಪಡಿಸಿದರು. ದಾನಿಯೇಲನು ನಂಬಿಗಸ್ತನಾಗಿದ್ದ. ಸಿಂಹದ ಗುಹೆಯಲ್ಲಿ ಕೂಡ ದೇವರು ಅವನನ್ನು ಅದ್ಭುತವಾಗಿ ಕಾಪಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ದಿನನಿತ್ಯದ ನಡವಳಿಕೆಯಲ್ಲಿ, ನಿಮ್ಮ ವೈಯಕ್ತಿಕ, ಕುಟುಂಬ ಪ್ರತಿಯೊಂದು ಕಾರ್ಯಗಳಲ್ಲಿ ನಂಬಿಗಸ್ತರಾಗಿ ಜೀವಿಸಿ, ಆಗ ಕರ್ತನು ನಿಮ್ಮನ್ನು ಸಹ ಆಶೀರ್ವದಿಸ್ತಾರೆ. ಒಬ್ಬ ಅರಸನಿದ್ದ. ಆ ಅರಸನು ಒಬ್ಬ ನಂಬಿಗಸ್ತನಾದ ಮಂತ್ರಿ ಬೇಕೆಂಬುದಾಗಿ ಒಂದು ಘೋಷಣೆಯನ್ನು ಹೊರಡಿಸಿದಾಗ ಅನೇಕರು ಆ ಮಂತ್ರಿ ಪದವಿಯನ್ನು ಪಡೆಯುವುದಕ್ಕಾಗಿ ಅನೇಕ ಜನರು ಬಂದರು. ಆಗ ಆ ಅರಮನೆಯ ಪ್ರವೇಶ ದ್ವಾರದಿಂದ ಮುಖ್ಯವಾಗಿ ಆ ಸಿಂಹಾಸನಕ್ಕೆ ಹೋಗಲು ಒಂದು ಉದ್ದವಾದಂಥ ಒಂದು ಕತ್ತಲೆಯ ಒಂದು ಕೋಣೆ ಇತ್ತು, ಸುರಂಗ ಅಂತ ಹೇಳ್ತೀವಲ್ವ ಆ ಥರ. ಅದರಲ್ಲಿ ಅವರೆಲ್ಲರೂ ಹಾದು ಬರಲಿಕ್ಕೆ ಹೇಳಿದರು. ಅವರೆಲ್ಲ ಹಾದು ಬರುವಾಗ ಆ ಸುರಂಗದಲ್ಲಿ ಅನೇಕ ಚಿನ್ನದ ನಾಣ್ಯಗಳು, ಹಣ, ಬೆಳ್ಳಿ, ಅನೇಕ ಕಾರ್ಯಗಳಿದ್ದವು. ಅನೇಕ ಜನರು ಅದನ್ನು ನೋಡಿದಾಗ ಆಸೆಪಟ್ಟು ಎಲ್ಲರೂ ತಮ್ಮಿಂದ ಎಷ್ಟು ಸಾಧ್ಯವಾಯಿತೋ ಅಷ್ಟು ಅವುಗಳನ್ನು ಪಾಕೆಟಲ್ಲಿ ಅವರ ಇದ್ದಂಥ ಗೋಣಿ ಎಲ್ಲವನ್ನ ತುಂಬಿಸಿಕೊಂಡ್ರು. ಈಗ ರಾಜನ ಮುಂದೆ ಬಂದರು. ಈಗ ರಾಜನ ಹೇಳಿದ ಒಂದು ಹಾಡನ್ನು ಹಾಕ್ತಾರೆ, ಎಲ್ಲರೂ ಡ್ಯಾನ್ಸ್ ಮಾಡಬೇಕು, ನೃತ್ಯ ಮಾಡಬೇಕು ಅಂತ ಹೇಳಿ ಕಣ್ಣು ಮುಚ್ಚಿ ತೆಗೆದ್ರೊಳಗೆ ಎಲ್ಲರೂ ಆ ಸ್ಥಳ ಬಿಟ್ಟು ಹೋಗಿದ್ದರು. ಒಬ್ಬನು ಮಾತ್ರ ಆ ಸ್ಥಳದಲ್ಲಿ ನಿಂತುಕೊಂಡಿದ್ದ. ಏಕೆಂದರೆ ಅವನು ಮಾತ್ರ ಬಂಗಾರವಾಗಲಿ ಅಲ್ಲಿರುವಂಥ ಯಾವ ಕಾರ್ಯವನ್ನು ಮುಟ್ಟಿರಲಿಲ್ಲ. ಆಗ ರಾಜನು ಅವನನ್ನು ಮಂತ್ರಿಯಾಗಿ ಆರಿಸಿಕೊಂಡ. ನೋಡ್ರಿ, ಅದೇ ವಿಧದಲ್ಲಿ ಓ ಸ್ತೋತ್ರ, ದೇವರು ಸಹ ನಂಬಿಗಸ್ತ ಮನುಷ್ಯರನ್ನು ನೋಡುತ್ತಿದ್ದಾರೆ, ಅಂಥವರನ್ನು ಆಶೀರ್ವದಿಸ್ತಾರೆ. ಅದಕ್ಕೆ ಬೈಬಲ್ ಹೇಳ್ತದೆ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಹಾಗಾದರೆ ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಟ್ಟು, ಕರ್ತನೆ, ನನ್ನ ಪ್ರತಿಯೊಂದು ಕಾರ್ಯಗಳಲ್ಲಿ ನಂಬಿಗಸ್ತನಾಗಿ ಜೀವಿಸಲಿಕ್ಕೆ ನನಗೆ ಕೃಪೆಯನ್ನು ಅನುಗ್ರಹಿಸ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತವನ್ನು ಬ್ಲೆಸ್ ಮಾಡ್ತಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಚನವನ್ನು ಧ್ಯಾನಿಸಿದ ಹಾಗೆ ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನೆಂಬುದಾಗಿ ಹೇಳಿದ್ದೀರಾ. ಆ ವಚನದಂತೆ ನಮ್ಮ ಜೀವಿತದಲ್ಲಿ ಪ್ರತಿಯೊಂದು ಚಿಕ್ಕ ಕಾರ್ಯವಾಗಿರಲಿ ದೇವರೇ, ನಮ್ಮ ಕೆಲಸವಾಗಿರಲಿ, ಕುಟುಂಬವಾಗಿರಲಿ, ಪ್ರತಿಯೊಂದರಲ್ಲಿ ನಾವು ನಂಬಿಗಸ್ತರಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಜೀವಿಸಿ ಆಶೀರ್ವಾದವನ್ನು ನಾವು ಪಡೆದುಕೊಳ್ಬೇಕಪ್ಪ. ವಿಶೇಷವಾಗಿ ಈ ವಿಡಿಯೋನ ವಾಚ್ ಮಾಡಿದ ಪ್ರತಿ ಕುಟುಂಬಗಳನ್ನು ವೈಯಕ್ತಿಕವಾಗಿ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಈ ದಿನ ಅವರ ಜೀವಿತದಲ್ಲಿ ಜಯ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಮಾಡುವ ಕೈ ಪ್ರಯಾಸದಲ್ಲಿ ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಾವು ನಂಬಿಗಸ್ತರಾಗಿ ಜೀವಿಸೋಣ. ಆಗ ನಾವು ಪರಿಪೂರ್ಣವಾದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಆಶೀರ್ವಾದದಾಯಕವಾಗಿದ್ದರೆ ಅನೇಕ ಜನರಿಗೆ ಶೇರ್ ಮಾಡಿರಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ.
ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.